Badami ಗೆ ನೇಮಕಗೊಂಡಿರುವ ನೂತನ ಪಿಎಸ್ಐ ಅವರನ್ನು ಬಾದಾಮಿ ಆಟೋ ಮಾಲೀಕರ ಹಾಗೂ ಚಾಲಕರ ಸಂಘದ ವತಿಯಿಂದ ಭಾವಪೂರ್ವಕವಾಗಿ ಗೌರವ ಸನ್ಮಾನ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರು, ಕಾರ್ಯಕರ್ತರು ಹಾಗೂ ಅನೇಕ ಆಟೋ ಚಾಲಕರು ಹಾಜರಿದ್ದರು. ಸಂಘದ ವತಿಯಿಂದ ಹೂಮಾಲೆ, ಶಾಲು ಹಾಕಿ ಆತ್ಮೀಯ ಸ್ವಾಗತ ಕೋರಲಾಯಿತು. ನೂತನ ಪಿಎಸ್ಐ ಅವರು ಮಾತನಾಡಿ, ಬಾದಾಮಿಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಹಾಗೂ ಸಾರ್ವಜನಿಕರೊಂದಿಗೆ ಸ್ನೇಹಭಾವ ಬೆಳೆಸಲು ತಾವು ಸದಾ ಪ್ರಯತ್ನಿಸುವುದಾಗಿ ಭರವಸೆ ನೀಡಿದರು. ಕಾರ್ಯಕ್ರಮವು ಆತ್ಮೀಯತೆ, ಸಂತೋಷ ಮತ್ತು ಸ್ನೇಹದ ವಾತಾವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ವರದಿ YH Walikar, Kanaka TV, Bagalkot.
Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.
ಹನುಮಂತಾಳ ಹನುಮಂತಾಳ ರಿಕ್ಷಾ ಅಧ್ಯಕ್ಷ. ಅಲ್ಲ, ಹಿಂಗತೆ ಮುಂದೆ ಫೋಟೋ ಫೋಟೋ ಆ ಕಡೆ ಫೋಟೋಕ್ ನಿಂದ್ರಿ, ಆ ಕಡೆ ಅಷ್ಟು ಫೋಟೋಕ್ ನಿಂದ್ರಿ. ಆಟೋದಾರ ಎಲ್ಲಾರು ಆ ಕಡೆ ಮ್ಯಾಗ ನಿಂದ್ರಿ ನೋಡ್ರಿ.
Badami ಎಲ್ಲ ಪಟ್ಟಣದ ಎಲ್ಲ ಆಟೋ ಸಂಘದ ಡ್ರೈವರ್ಗಳು ಮತ್ತು ಪದಾಧಿಕಾರಿಗಳು ಬಂದು ನಮಗೇನು ಇವತ್ತು ಸನ್ಮಾನ ಮಾಡಿದರೆ ಅದಕ್ಕೋಸ್ಕರ ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು ನಿಮಗೆಲ್ಲ. ನಾನು ಈ ಸಂದರ್ಭದಲ್ಲಿ ಈಗ ಸನ್ಮಾನ ಮಾಡಿದ್ರೆ ನಿಮ್ಗೇನು ಈ ಸಂದರ್ಭದಲ್ಲಿ ನಾನು ಹೇಳಂಗಿಲ್ಲ, ನಾವೇ ನಿಮ್ಗೆ ಕರೆದು ಬಿಟ್ಟು ಒಂದು ಮೀಟಿಂಗ್ ಮಾಡೋಣ ಅನ್ಕೊಂಡಿದ್ದೀವಿ. ಸೊ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಿಷ್ಟೇ, ನೀವೆಲ್ಲರೂ ಆಟೋ ಚಾಲಕರ ಕೆಲಸ ಮಾಡ್ತಾ ಇರ್ತೀರಿ. ನಿಮ್ಗೆ ಗೊತ್ತಿರುವಂಗೆ ಈ ಪಟ್ಟಣದ ಪೂರ್ತಿ ನರನಾಡಿಗಳಂತೆ ಎಲ್ಲ ಸಾರ್ವಜನಿಕರನ್ನ ಕೊಂಡೋಗೋದು, ಅವ್ರ ವಸ್ತುಗಳನ್ನ ತರೋದು ಒಯ್ಯೋದೆಲ್ಲ ನೀವೇ ಮಾಡ್ತಾ ಇರ್ತೀರಿ. ನಿಮ್ಗೆ ಗೊತ್ತಿತ್ತು, ಸ್ವಲ್ಪ ರೋಡ್ದ ಡಿವೈಡರ್ ಐತೆ ನೋಡ್ಬರ್ತೆ, ಎರಡು ಕಡೆ ಸ್ವಲ್ಪ ರೋಡ್ದು ಸ್ವಲ್ಪ ಸಮಸ್ಯೆ ಐತೆ ನಿಮ್ಗೆ ಗೊತ್ತಿದ್ದಂಗೆನೆ. ಸೊ ಸಾಧ್ಯ ಆದಷ್ಟು ನೀವು ರೋಡ್ಗಳಿಗೆ ಸಾರ್ವಜನಿಕ ತೊಂದರೆ ಆಗದೆ ಇರುವಂಗೆ ನಡ್ಕೊಡ್ರಿ, ಪಾರ್ಕ್ ಮಾಡುವಾಗ ಇಟ್ಕೊಡ್ರಿ, ಜನರನ್ನ ಮತ್ತು ಮಕ್ಕಳನ್ನ ಹತ್ತಿಸ್ಕೊಂಡು ಹೋಗುವಾಗ ನೀಟಾಗಿ ಹತ್ತಿಸ್ಕೊಡ್ರಿ. ಸ್ಕೂಲ್ ವಾಹನಗಳ ಏನಾದ್ರು ಇದ್ದವಪ್ಪ ಅಂದ್ರೆ ನೀಟಾಗಿ ನೀವು ಸ್ಕೂಲ್ ವಿದ್ಯಾರ್ಥಿಗಳನ್ನ ಹತ್ತಿಸ್ಕೊಂಡು ಅವ್ರನ್ನ ಇಳಿಸೋವಾಗ ಸುರಕ್ಷಿತವಾಗಿ ಇಳಿಸ್ಕೊಡ್ರಿ ಅವ್ರುಗಳಿಗೆ. ಇದಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರೂ ಕೂಡ ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ಗಳನ್ನ ಮತ್ತೆ ನಿಮಗೆ ಲೈಸೆನ್ಸ್ ಇದೆಯಲ್ಲ ಇದನ್ನ ಸರಿಯಾಗಿ ಇಟ್ಕೊಳ್ರಿ. ಇರ್ಲಿಲ್ಲ ಅಂತಂದ್ರೆ ಯಾರು ಕೂಡ ನಿಮ್ಮನ್ನ ಕಾಪಾಡಲಿಕ್ಕೆ ಆಗಂಗಿಲ್ಲ. ಸಣ್ಣ ಪುಟ್ಟ ಘಟನೆಗಳಾಗ್ತಾ ಇರ್ತಾವೆ. ಡ್ರೈವರ್ಗಳಿಂದ ಅಚಾತುರ್ಯದಿಂದನೋ ಅಥವಾ ನಿರ್ಲಕ್ಷ್ಯದಿಂದನೋ ಅಥವಾ ನಿಮ್ಮ ತಪ್ಪಿಂದನೋ ಬೇರೆ ತಪ್ಪಿಂದನೋ ಆಗ್ತಿರ್ತಾವೆ. ಅಂಥ ಸಮಯದಲ್ಲಿ ನಿಮಗೇನು ಆಗಬಾರ್ದು ಅನ್ನೋ ಉದ್ದೇಶದಿಂದ ಇನ್ಶೂರೆನ್ಸ್ ಏನಿದೆ ಅದನ್ನು ಕ್ಲಿಯರ್ ಇಟ್ಕೊಳ್ರಿ. ಡ್ರೈವಿಂಗ್ ಲೈಸೆನ್ಸ್ ಕ್ಲಿಯರ್ ಇರಲಿ. ನಿಮ್ಮ ಗಾಡಿ ಏನು ರಿನ್ಯೂವಲ್ ಬಂದಿದ್ದರೆ ಅದನ್ನ ರಿನ್ಯೂವಲ್ ಮಾಡಿಕೊಂಡು, ಗೂಡ್ಸ್ ಗಾಡಿ ಆಗಿದ್ರೆ ಗೂಡ್ಸ್ ಗಾಡಿ ಆಗಿರ್ಬೋದು ಮತ್ತು ಪ್ಯಾಸೆಂಜರ್ ವಾಹನಗಳಿದ್ರೆ ಅದನ್ನು ಸರಿಯಾಗಿ ಇಟ್ಕೊಳ್ರಿ. ಮಿಕ್ಕಿದ್ದೇನಿದೆಲ್ಲ ಬಂದು ನಾವು ಇನ್ನೊಂದ್ಸತಿ ನಿಮ್ಗೆ ಎಲ್ಲರೂ ಕರೆದು ಮೀಟಿಂಗ್ ಮಾಡಿ ಒಂದಿಷ್ಟು ಇನ್ಸ್ಟ್ರಕ್ಷನ್ ಕೊಡೋದೈತೆ ಎಲ್ಲ ಚಾಲಕರಿಗೆ, ಅದನ್ನು ಕೊಡ್ತೀನಿ. ದಯಮಾಡಿ ಇದನ್ನ ಎಲ್ಲರೂ ಪಾಲನೆ ಮಾಡ್ತೀರಿ. ಏನು ಇದು ರಸ್ತೆ ಇದು ಸುರಕ್ಷತೆಗೆ ಸಂಬಂಧಪಟ್ಟಂತೆ ಏನೈತಲ್ಲ, ಪೊಲೀಸ್ ಇಲಾಖೆಗೆ ನೀವು ಕೈ ಜೋಡಿಸ್ತೀರಿ ಅಂತೇಳಿ ನಾವು ನಂಬಿದ್ದೀವಿ. ಅದನ್ನ ನೀವು ನಮ್ಗೆ ವಾಗ್ದಾನವನ್ನು ಮಾಡಬೇಕಾಗತ್ತೆ, ಮಾತು ಕೊಡಬೇಕಾಗತ್ತೆ. ಮತ್ತು ಈ ಮುಂಬರುವ ಏನೈತಿ ಗಣೇಶ ಹಬ್ಬ ಬಂತು, ನಿಮಗೆಲ್ಲ ಗೊತ್ತೈತಿ. ಇನ್ನೊಂದು 15 ದಿವಸಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಆ ಸಂದರ್ಭದಲ್ಲಿ ಈಗ ವಾಹನಗಳನ್ನು ಮತ್ತು ಈ ಪೆಂಡಲ್ಗಳನ್ನು ಹಾಕೋರಿಗೆ ನಾವು ಅದು ಮಾಹಿತಿಯನ್ನು ಕೊಟ್ಟಿದ್ದೀವಿ, ಯಾರು ಸಾರ್ವಜನಿಕ ಸಂಚಾರಕ್ಕೆ ತೊಂದರೆ ಆಗದೆ ಇರೋಂಗೆ ಹಾಕೋರಿ ಅಂತ ಹೇಳಿ. ಸೊ ಆ ನಿಟ್ಟಿನಲ್ಲೂ ಕೂಡ ನಾವು ಮೀಟಿಂಗ್ ಮಾಡಿ ಇವತ್ತು ಹೇಳ್ತಾ ಇದ್ದೀವಿ. ಎಲ್ಲಿ ನಿಮ್ಗೆ ಹೇಳೋದು ಇಷ್ಟೇ, ನೀವೇನು ಸಾರ್ವಜನಿಕ ಸುರಕ್ಷತೆಗೆ ಏನು ಕ್ರಮ ಕೈಗೊಳ್ಬೇಕು ಮತ್ತು ನಿಮ್ಮ ಸೆಕ್ಯೂರಿಟಿಗೆ ಏನು ಕೈಗೊಳ್ಬೇಕು ಎಲ್ಲ ಕೈಗೊಳ್ರಿ. ಮುಂದಿನ ನಾವು ಕರೆದು ಹೇಳ್ತೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.